krs dam ಒಳನುಗ್ಗಿದ ಇಬ್ಬರು ಯುವಕರ ಅರೆಸ್ಟ್ ಆಗಿದೆ. ಭದ್ರತೆ ಇದ್ರೂ dam ಒಳಗೆ ನುಗ್ಗಿ ವಿಡಿಯೋ ಮಾಡಿದ್ದ ಪುಂಡರು ಪಾಂಡವಪುರದ ಜೀವನ್ ಹಾಗೂ ಗಂಗಾಧರ್ ಅರೆಸ್ಟ್ ಮಾಡಲಾಗಿದೆ. krs dam ಒಳನುಗ್ಗಿದ್ದ ಇಬ್ಬರ ಯುವಕರನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಭದ್ರತೆ ಇದ್ರೂ ಡ್ಯಾಂನ ಒಳಗಡೆ ನುಗ್ಗಿ ವಿಡಿಯೋ ಮಾಡ್ತಿದ್ರು ಈ ಇಬ್ಬರು ಪುಂಡರು. ಹೀಗಾಗಿ ಪೊಲೀಸರು ಅವರಿಬ್ಬರನ್ನ ಅರೆಸ್ಟ್ ಮಾಡಿರುವಂಥದ್ದು. ಪಾಂಡವಪುರದ ಜೀವನ್ ಹಾಗೂ ಗಂಗಾಧರ್ ಎಂಬಾತನನ್ನ ಬಂಧಿಸಲಾಗಿದೆ. ತಲೆ ಮರೆಸಿಕೊಂಡಿರುವ ಮತ್ತಿಬ್ಬರಿಗಾಗಿ ಪೊಲೀಸರು ಶೋಧ ಕಾರ್ಯವನ್ನ ಆರಂಭಿಸಿದ್ದಾರೆ. ನೀವು ವಿಡಿಯೋದಲ್ಲಿ ಗಮನಿಸಬಹುದು, dam ಒಳಗಡೆ ನುಗ್ಗಿದ್ದಂಥ ಇಬ್ಬರು ಯುವಕರು. ಈ ನಾಲ್ವರು ಯುವಕರನ್ನ ನಿರ್ಬಂಧಿತ krs ಡ್ಯಾಮ್ಗೆ ನುಸುಳಿ ವಿಡಿಯೋ ಮಾಡ್ತಿದ್ರು ಈ ನಾಲ್ವರು ಯುವಕರು. ಈ ವಿಡಿಯೋ ವೈರಲ್ ಆಗಿ ಕೆಆರ್ಎಸ್ನ ಭದ್ರತಾ ಪಡೆಯ ಕಾರ್ಯವೈಖರಿ ಪ್ರಶ್ನಿಸುವಂತಾಗಿತ್ತು. ಹೀಗಾಗಿ ಪೊಲೀಸರು ಆ ನಾಲ್ಕು ಜನರನ್ನ ಬಂಧಿಸಿದ್ದಾರೆ. ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಪೊಲೀಸರು ಫುಲ್ ಅಲರ್ಟ್ ಆಗಿದ್ದಾರೆ. ಪಾಂಡವಪುರದ ಜೀವನ್ ಮತ್ತು ಗಂಗಾಧರ್ ಎಂಬಾತನನ್ನ ಅರೆಸ್ಟ್ ಮಾಡಲಾಗಿದ್ದು, ಈ ವಿಡಿಯೋ ವೈರಲ್ ಆಗಿ ಕೆಆರ್ಎಸ್ನ ಭದ್ರತಾ ಪಡೆಯ ಕಾರ್ಯವೈಖರಿಯನ್ನ ಪ್ರಶ್ನಿಸುವಂತಾಗಿತ್ತು. ಈ ಘಟನೆಯ ಬಗ್ಗೆ Guarantee News ವಿಸ್ತೃತ ವರದಿ ಪ್ರಸಾರವನ್ನ ಮಾಡಿತ್ತು. ಹೀಗಾಗಿ ಸುದ್ದಿ ಪ್ರಸಾರದ ಬೆನ್ನಲ್ಲೇ ಪೊಲೀಸರು ಫುಲ್ ಅಲರ್ಟ್ ಆಗಿ ಆ ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ವರದಿ ಪ್ರಸಾರದ ಬೆನ್ನಲ್ಲೇ ಅಲರ್ಟ್ ಆದ ಜಿಲ್ಲೆಯ ಪೊಲೀಸರಿಂದ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ. ಆರೋಪಿಗಳನ್ನ ವಶಕ್ಕೆ ಪಡೆದು ಈಗಾಗಲೇ ವಿಚಾರಣೆಯನ್ನು ನಡೆಸಿದ್ದಾರೆ ಪೊಲೀಸರು.